ಸರಿನಾ? ಈ ಎತ್ತಿಗೆ ಒಂದು ಕೂಟ ತಂದು ಕೊಟ್ಟರೆ ನಾನೇ ಒಂದು ಮಾತು ಹೇಳ್ತೀನಿ, ಐದು ಲಕ್ಷ ರೂಪಾಯಿ ಸ್ಪಾಟಲ್ಲಿ ಕ್ಯಾಶ್ ಕೊಡ್ತೀನಿ ಸರ್. ಕಸುಬ್ದಾರರು ಮಂಡು ಯಾರು ದನ ಸಾಕು ಸರ್, ನೂರು ಜನ ಶೋ ಶೋಧಿಸ್ತಾರೆ. ಒಂದು ಎತ್ತು ಬಂದು ನೋಡಿ ಹಿಂಗೆ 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 ಮಾಡಿ, ಹಳೆ ಕಾಲದಲ್ಲಿ ಇನ್ನೂ ತಾತಿರಲ್ಲ ಇದ್ದಾರೆ, ನಾನು ನೋಡಿದ್ದೀನಿ. ಅವ್ರು ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಕಣ್ಣು ಇದು ಹಿಂಗೆಲ್ಲ ಹೊಡ್ಕೊಂಡು ಕಿವಿ ಮೂಸು ನೋಡ್ಕೊಂಡು ಹಿಂಗೆ ಅಂದ್ಕೊಂಡು ಹಿಂಗೆ ಹೊಡ್ಕೊಂಡು ಹಂಗೆ ಹೊಡ್ಕೊಂಡು ಅಲ್ಲಿ ಹೊಡ್ಕೊಂಡು ಸುಳಿ ಒಂದು ಒಂದೇ ಒಂದು ಕೂದಲು ಸಹ ಸೋಸ್ತಾರೆ.
ಸರ್, ಈಗ ಏನು ಆಗಿದೆ ಅಂತಂದರೆ ರೈತರಿಗೆ ಎತ್ತು ಸಿಗ್ತಾರೆ ಅಂತ ಒಂದು ಮಾತಾಗಿದೆ.
ಹ್ಞೂ
ಎಲ್ಲ ದುಡ್ಡಿರೋ ಕಟ್ತಾರೆ, ಜೋರಾಗಿರೋ ಕಟ್ತಾರೆ, ಆ ಲಕ್ಷ ಗಟ್ಟಲೆ ಬೆಲೆ ಹೇಳ್ಕೊತಾರೆ, ಬಾಯಿಗೆ ಬಂದಂಗೆ ಹೇಳ್ಕೊತಾರೆ. ರೇಟ್ಗಳನ್ನ ಲಕ್ಷ ಗಟ್ಟಲೆ ನಿಮ್ಮ ಇದಿಲ್ಲ, ಬೆಲೆ ಇಲ್ಲ, ಹತ್ತು ಹದಿನೈದು ಕೇಳ್ದಂಗೆಲ್ಲ ಹೇಳ್ತಾರೆ, ಯಾರು ಇಪ್ಪತ್ತು ಲಕ್ಷಕ್ಕೂ ಕೇಳೋರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದಕ್ಕೇನು ಹೇಳ್ತೀರಾ ಸರ್ ನೀವು?
ಮಿಥುನ್ ಅವರೇ, ನೀವು ಬಂದ್ರಿ ದಾರಿಗೆ ಒಟ್ಟಿನಲ್ಲಿ. ಹಾಂ, ಇದೊಂದು ಟ್ರೆಂಡ್ ಆಗ್ಬಿಟ್ಟಿದೆ ಮಿಥುನ್ ಒಟ್ಟಲ್ಲಿ. ಇದೇನಪ್ಪ ಇದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಏನು ಗುರು, ಅಯ್ಯೋ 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 ಅಂತ ಬಾಯ್ ಬಿಡ್ತಾವ್ರೆ ಎಲ್ಲಾರು. ಏನು ಹಿಂಗೆ ಹೇಳ್ತಾರೆ ಹಂಗೆ ಹೇಳ್ತಾರೆ, ನಾನು ಕೊಟ್ಟು ಇಲ್ಲ, ನಾನು ತಂದು ಇಲ್ಲ. ಇದು ಎರಡಲ್ಲಿ ಎತ್ತು, ಎರಡಲ್ಲು. ನಾನು ಇಡೀ ಕರ್ನಾಟಕ ಸುತ್ತಿದ್ದೀನಿ ಆಯಿತಾ. ಇದಕ್ಕೆ ಈ ಎತ್ತಿಗೆ ಒಂದು ಕೂಟ ತರಬೇಕು ಅಂತ ಹೇಳ್ಬಿಟ್ಟು ಈ ಎತ್ತಿಗೆ ಇದು ಮೂರನೇ ಕೂಟ ತಂದಾಕಿರೋದು. ಇವಾಗ ನಾನು ಅಷ್ಟೆಲ್ಲ ಖರ್ಚು ಮಾಡಿ ನಾನು ಇದಕ್ಕೊಂದು ಕೂಟ ಮಾಡಾದ್ಮೇಲೆ ಅಬ್ಬಪ್ಪ ಅಣ್ಣ ಆಯಿತು ಬಾರಪ್ಪ ಆಯಿತು ನಾನು ಅಂತ ಎರಡು ಲಕ್ಷ ಕೊಡೋಕ್ಕಾಯ್ತದ? ನೀವೇ ಹೇಳ್ಬಿಟ್ರಿ. ಇವಾಗ ನೀವು ಹೇಳಿದ್ರಿ ಅಯ್ಯೋ ಹತ್ತು ಲಕ್ಷ ಹನ್ನೆರಡು ಲಕ್ಷ ಅಂತ ಹೇಳ್ತಾರೆ ಅಂತ. ಇವತ್ತೊಂದು ದಿನದಲ್ಲಿ ನಿಮಗೆ ಒಂದು ನಮ್ಮ ಚಂದ್ರಾಪಣ್ಣ ಜಾತ್ರೆಗೆ ಬರ್ರಿ, ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಜೊತೆ ಬೇಕಾ ಕರ್ಗು, ನಲ್ವತ್ತು ಸಾವಿರ ರೂಪಾಯಿಗೆ ಜೊತೆ ಬೇಕಾ, ಅರವತ್ತು ಸಾವಿರಕ್ಕೆ ಬೇಕಾ, ತುಂಬ ಚೆನ್ನಾಗಿರೋ ಬೇಕಾ, ನಾನು ಕೊಡ್ತೀನಿ. ಆ ಥರ ಜನದಲ್ಲಿ ನೂರು ಜನ ನೂರು ಜನ ಕೈಯಿಂದ ಸೋಸಿ ಅದು ಪಾಸಾಗಿ ಒಂದು ಜೊತೆ ಕೂಟ ನಿಂತಾಗ ಅದು ಎತ್ತು ಬೆಲೆ. ಹೆಲಿಕಾಪ್ಟರ್ ಬಾಯ್ಜ ಆರು ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡು, ಅದು ದೊಡ್ಡದು ದೊಡ್ಡ ಮೊತ್ತನೇ. ಇವತ್ತು ಫಾರ್ಚುನರ್ ಹೊಡೆದೈತೆ ಐವತ್ತು ಲಕ್ಷ ರೂಪಾಯಿ. ಫಾರ್ಚುನರ್ ಕಾರ್ನ ಮನೆ ಮುಂದೆ ವಿತೌಟ್ ಇ ಎಮ್ ಐ ಮನೆ ಮುಂದೆ ಬಂದು ನಿಲ್ಸೋನೆ ಒಬ್ಬ ರೈತ ಅಂದರೆ ಹುಡುಗಾಟಗಳ. ಆ ಆ ಓರಿಗೆ ಕೊಡ್ರಿ, ನಾನೇ ಇವತ್ತು ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಕೊಡ್ತಾರೆ ಅಂದರೆ ದಿನ. ಇವಾಗ ಕರುಗಳು ಕೂಟ ಮಾಡೋರು ಹೇಳ್ತೀನಲ್ಲ, ಮಿನಿಮಮ್ ನಾಲ್ಕರಿಂದ ಐದು ಕರ ಚೇಂಜ್ ಮಾಡಿರ್ತಾರೆ. ಒಂದು ಕರ ಕೂಟ ಮಾಡಬೇಕಾದ್ರೆ ಒಂದು ಕರ ಅಲ್ಲಿ ಬಿಡ್ತದೋ, ಒಂದು ಕರ ಕಾಲು ಬೆಂಡು ಬರ್ತದೋ, ಇಲ್ಲಾಂದರೆ ಏನಾಯ್ತದೋ ಆಯ್ ಅದು ನಡೀತಾ ಇರ್ತದೆ. ಅದು ಆವತ್ತಿನ ದಿನದಲ್ಲಿ ಹತ್ತು ಎಕರೆ ಜಮೀನ್ದಾರ ಜಮೀನು ಜಮೀನು ಕೊಂಡ್ಕೋಬೋದಾಯ್ತು ಒಂದೇ ಒಂದು ಜೊತೆ ಎತ್ತು ಒಳ್ಳೆ ರೇಟಲ್ಲಿ ಮಾರಿದ್ರೆ. ಆಮೇಲೆ ಕೆಲವ್ರು ಹೇಳ್ತಾರೆ ತಟ್ಟೆ ಜೋಡಿಸ್ತಾರೆ.
ಸಂದೀಪ್ ಸರ್ ನಮಸ್ತೆ.
ನಮಸ್ತೆ ಗುರುಗಳೇ, ನಮಸ್ತೆ.
ಇವತ್ತೊಂದು ದೇವ್ರ ಕಾರ್ಯ ಮಾಡಿದ್ದೀರಾ, ಅದಕ್ಕೊಂದು ಮೂರು ಜೊತೆ ಎತ್ತು ಕಟ್ಟಿದ್ದೀರಾ, ಏನು ಸರ್ ಈಗ ವಿಶೇಷ ಐತೆ ಸರ್ ಇವತ್ತು?
ಹಾಂ, ಓಕೆ. ವಿಶೇಷ ಏನು ಅಂದರೆ ಇವತ್ತೊಂದು ಇಲ್ಲಿ ಕುಂದೂರು ಮೆಳೆಯಮ್ಮ ಅಂತ ಒಂದು ದೇವಸ್ಥಾನ, ಇಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಇಲ್ಲಿ ಜಾತ್ರೆ ಅನ್ನೋದು ನೆನೆಗುದಿಯಾಗಿತ್ತು. ಸೊ ಅದಕ್ಕೋಸ್ಕರ ಒಂದು ಜೊತೆ ಎತ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅದು ಕಟ್ಬಿಟ್ಟು ನಮಗೊಂದು ಹರಕೆ ಇತ್ತು, ಇಲ್ಲೊಂದು ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಸರ್ ನೋಡ್ತೀನಿ ಈ ಎಲ್ಲ ಕಡೆ ಎತ್ತು ಕಟ್ಬಿಟ್ಟು ಒಂದು ಪೂಜೆ ಆಗಲಿ ಏನೋ ಒಂದು ಮಾಡ್ತೀರಾ, ಸಣ್ಣ ಪುಟ್ಟದಕ್ಕಾದ್ರೂ ಒಂದು ಎತ್ತು ಕಳಿಸಿ ಎಲ್ಲ ಕಡೆ ನಾವು ನೋಡ್ತೀವಿ.
ಹಾಂ
ಮೆರವಣಿಗೆಗಾಗಿ ಯಾರೋ ಸಣ್ಣ ಪುಟ್ಟ ಕೇಳಿ ಗಣೇಶ ಹಬ್ಬದಿಂದ ಹಿಡಿದು ಯಾರೋ ದೇವ್ರ ಕಾರ್ಯಕ್ಕೆ ಬೆಂಗಳೂರಿಗಂತ ಸ ಅವ್ರು ಕೊಟ್ಟಷ್ಟು ಇಸ್ಕೊಂಡು ನೀವೇ ಗಾಡಿಯಾಗಿ ಕಳಿಸ್ಕೊಡ್ತೀವಿ.
ಸರ್, ಅಯ್ಯೋ ಅಯ್ಯೋ ದೊಡ್ಡ ಮಾತು ಅದು. ಕೊಟ್ಟಷ್ಟು ಇಸ್ಕೊಂಡ್ರೆ ದೇವ್ರ ಮೇಲೆ ಹಣೆಗೂ ಬಸಪ್ಪನ ಹಣೆಗೂ ನಾವು ಯಾರ ಹತ್ರನೂ ಒಂದೇ ಒಂದು ರೂಪಾಯಿ ದುಡ್ಡು ಅನ್ನೋದು ಯಾವ ಮೆರವಣಿಗೆಗೆ ಅನ್ನೋದು ಈಸ್ಕೊಂಡಿಲ್ಲ. ತಪ್ಪು ತಪ್ಪ ಆ ತಪ್ಪು ಕಲ್ಪನೆ ಏನೋ ಅವರು ಇಚ್ಛೆ ಪಟ್ಟು ಏನೋ ಗಾಡಿನ ಅವರೇ ಕಳಿಸ್ಕೊಟ್ರೆ ಖುಷಿ, ಇಲ್ಲ ಅಂದರೆ ನಮ್ಮ ಹುಡುಗರೇ ಹೋಗ್ತಾರೆ ಗಾಡಿ ತೊಗೊಂಡು, ಅದನ್ನು ಬೇರೆ ಮಾಡೋಕ್ಕಾಗಲ್ವಲ್ಲ ಸರ್.
ಹಂಗಲ್ಲ ಹಂಗ ಸರ್, ಹೇಗೆ
ಅದೊಂದು ಏನೋ ಗಾಡಿ ಬಾಡಿಗೆ ಅನ್ನೋದು ಕೊಟ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಬಿಟ್ಟರೆ ಸರ್, ಯಾರು ಬಂದು ಕಾಯಸಪಟ್ಟು ನಾವು ಕಟ್ಟಲೇಬೇಕು, ಇವತ್ತು ನಾವೊಂದು ಜಾತ್ರೆ ನಡ್ಸ್ಕೋತೀವಿ, ಇಲ್ಲ ಗಣೇಶ ಕುಣಿಸಿದ್ದೀವಿ, ಇಲ್ಲ ನಮ್ಮ ಮನೆ ಫಂಕ್ಷನ್ ಇವತ್ತು ದೇವ್ರು ಕರೆಸ್ತಾ ಇದ್ದೀವಿ ಅನ್ನೋದಕ್ಕೆಲ್ಲ ನಾನು ಕಳಿಸ್ಕೊಟ್ಟಿದ್ದೀನಿ ಸರ್. ಅದು ಹಿಂದೆ ಮುಂದೆ ನಾವು ಮಾತಾಡೋದೇ ಇಲ್ಲ, ಅದನ್ನ ಕಳಿಸ್ಬೇಕು, ಕಳಿಸ್ಕೊಟ್ಟಿದ್ದೀವಿ. ಅದು ನಾವು ಅದನ್ನು ಏನು ಹೇಳಿದ್ರೆ ಬಸಪ್ಪನ ನಾನು ಒಬ್ಬನೇ ಅಲ್ಲ, ಎಲ್ಲರೂ ಮೆರೆಸ್ಬೇಕು ಅನ್ನೋದು ಒಂದು ಆಸೆ. ಎಲ್ಲರೂ ಮೆರೆಸ್ತಾರೆ. ಅದನ್ನ ತಕ್ಕನಾಗೆ ಅದು ತಕ್ಕನಾಗೆ ನನ್ನೇ ಕೇಳ್ತಾರೆ, ಯಾವ ಥರ ಹೂವು ತರಬೇಕು, ಯಾವ ಥರ ಅಲಂಕಾರ ಮಾಡಬೇಕು, ನೀವು ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಲಂಕಾರ, ನಾವು ಹಂಗೆ ಮಾಡಬೇಕು ಅಂತ ಹೇಳ್ತಾರೆ. ನಾವು ಅದನ್ನು ಈ ಥರ ಹೂವು ತಂದು ಮೆರೆಸಿ ಮಾಡ್ರಿ ಅಂತ ಹೇಳ್ತೀನಿ.
ಸರ್? ಈಗ ನಾವು ನೋಡ್ತೀವಿ ಹುಡುಗಿರು ಡಿಸೈನರ್ ಬ್ಲೌಸ್ ಎಲ್ಲ ಹೊಲ್ಸ್ಕೋತಾರೆ, ನೀವು ಅದನ್ನು ತಂದು ಎತ್ಗಳಿಗೆ ಹಾಕಿ ಇನ್ನು ಅಲಂಕಾರ ಮಾಡ್ತೀರಾ, ಇದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಹಾಂ, ಏ ನಮ್ಮ ಸ್ನೇಹಿತಂದು ಪಾಪ, ಸ್ನೇಹಿತನ ಐಡಿಯಾ ನಾನು ಫಾಲೋ ಮಾಡಿದ್ದು. ನಮ್ಮ ನಂದೀಪ ಅಂತ ಹುಡುಗ, ಅವನು ಇದನ್ನು ಈ ಥರ ಮಾಡ್ಬೋದು ಅಂತ ತೋರಿಸ್ಕೊಟ್ಟ. ಸೊ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ನಾವು ಓದಿಸ್ತಾ ಇದ್ದೀವಿ ಸರ್ ಇದನ್ನು ಈ ಥರ. ಇಲ್ಲ, ಯಾಕಂದರೆ ಅವನು ತರಾವರಿ ಐಡಿಯಾಗಳು ನೋಡ್ತಾ ಇರ್ತಾನೆ, ಅದರಿಂದ ನಮಗೂ ಇದು ಇಷ್ಟ ಆಯಿತು, ಈ ಥರ ಮಾಡಿದ್ವಿ.
ಈ ಬೆಳ್ಳಿ ಕಳ್ಸೋದ ಬಗ್ಗೆ ಸರ್?
ಬೆಳ್ಳಿ ಕಳಸ ಎಲ್ಲರೂ ಮಾಡಿಸ್ತಾರೆ, ನಾನು ಮಾಡಿಸ್ತೆ ನಾನು ಮಾಡಿಸ್ತೆ ನಾನು ಮಾಡಿಸ್ತೆ ಅಂತಾರೆ. ಅದು ಯಾರು ಮಾಡಿಸೋರೋ ಬಿಟ್ಟೋರೋ ಗೊತ್ತಿಲ್ಲ. ನಾವೊಂದು ಎರಡು ವರ್ಷ ಆಯಿತು ಮಾಡಿಸ್ಕೊಂಡೆ. ಸೊ ಬೆಳ್ಳಿ ಕಳಶನೂ ನನಗೆ ಅದು ಇರಬೇಕು, ಒಂದು ಕಾಲು ಖಡ್ಗದಿಂದ ಹಿಡ್ದು ತಾಯಿ ತಾಯಿಂದ ಹಿಡ್ದು ಎಲ್ಲ ಎಲ್ಲ ಮಾಡಿಸಿಟ್ಕೊಂಡಿದ್ದೀವಿ ಸರ್.
ಸರ್ ಈಗ ಏನು ಈಗಾಗಿದೆ ಅಂತಂದರೆ ರೈತರಿಗೆ ಎತ್ತು ಸಿಗ್ತಾರೆ ಅಂತ ಒಂದು ಮಾತಾಗಿದೆ.
ಹ್ಞೂ
ಎಲ್ಲ ದುಡ್ಡಿರೋರು ಕಟ್ತಾರೆ, ಜೋರಾಗಿರೋ ಕಟ್ತಾರೆ, ಎಲ್ಲ ಲಕ್ಷಗಟ್ಟಲೆ ಬೆಲೆ ಹೇಳ್ಕೊತಾರೆ, ಬಾಯಿಗೆ ಬಂದಂಗೆ ಹೇಳ್ಕೊತಾರೆ, ರೇಟ್ಗಳನ್ನ ಲಕ್ಷಗಟ್ಟಲೆ ನಿಮ್ಮ ಇದಿಲ್ಲ, ಬೆಲೆ ಇಲ್ಲ, ಹತ್ತು ಹದಿನೈದು ಕೇಳ್ದಂಗೆಲ್ಲ ಹೇಳ್ತಾರೆ, ಯಾರು ಇಪ್ಪತ್ತು ಲಕ್ಷಕ್ಕೂ ಕೇಳಿದ್ರು ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದಕ್ಕೇನು ಹೇಳ್ತೀರಾ ಸರ್ ನೀವು?
ಮಿಥುನ್ ನೀವು ಬಂದ್ರಿ ದಾರಿಗೆ ಒಟ್ಟಿನಲ್ಲಿ. ಹಾಂ, ಇದೊಂದು ಟ್ರೆಂಡ್ ಆಗ್ಬಿಟ್ಟಿದೆ ಮಿಥುನ್ ಮಿಥುನ್ ಒಟ್ಟಿನಲ್ಲಿ. ಇದೇನಪ್ಪ ಇದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಏನು ಗುರು, ಅಯ್ಯೋ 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 ಅಂತ ಬಾಯ್ ಬಿಡ್ತಾವ್ರೆ ಎಲ್ಲಾರು. ಏನು ಹಿಂಗೆ ಹೇಳ್ತಾರೆ ಹಂಗೆ ಹೇಳ್ತಾರೆ. ನಾನು ಕೊಟ್ಟು ಇಲ್ಲ, ನಾನು ತಂದು ಇಲ್ಲ, ಇರೋದು ಹೇಳ್ತೀನಿ. ಬಟ್ ಆದರೆ ನಾನು ಅದಕ್ಕೊಂದು ಸೂಕ್ತ ಉದಾಹರಣೆ ಹೇಳ್ಬಿಡ್ತೀನಿ ನೋಡ್ರಿ. ಇವಾಗ ಇದು ಎರಡಲ್ಲಿ ಎತ್ತು, ಎರಡಲ್ಲೂ ನಾನು ಇಡೀ ಕರ್ನಾಟಕ ಸುತ್ತಿದ್ದೀನಿ ಆಯಿತಾ. ಇದಕ್ಕೆ ಈ ಎತ್ತಿಗೆ ಒಂದು ಕೂಟ ತರಬೇಕು ಅಂತ ಹೇಳ್ಬಿಟ್ಟೆ ತೋರಿಸ್ತೀನಿ ಬರ್ರಿ. ಎರಡೇ ಅಲ್ಲು ಆಯಿತಾ. ಈ ಜಾತ್ರೆ ಪೂರ್ತಿ ಮಾಡ್ತಾಯಿದ್ದು ಇವಾಗ ಎರಡಲ್ಲೆಲ್ಲ ಐತೆ ಸರಿನಾ. ಈ ಎತ್ತಿಗೆ ಒಂದು ಕೂಟ ತಂದು ಕೊಟ್ಟರೆ ನಾನೇ ಒಂದು ಮಾತು ಹೇಳ್ತೀನಿ, ಐದು ಲಕ್ಷ ರೂಪಾಯಿ ಸ್ಪಾಟಲ್ಲಿ ಕ್ಯಾಶ್ ಕೊಡ್ತೀನಿ ಆಯಿತಾ. ನಂಗೆ ಹುಡುಕಿ ಸಾಕಾಗಿದೆ ನನಗೆ ಈ ಎತ್ತಿಗೆ.
ನಾವು ನೋಡ್ತೀವಿ ಎಲ್ಲ ಕಡೆ ತಿರುಗಾಡ್ತೀರಿ ಇದು ಒಂದು ಹುಡುಕಕ್ಕೆ.
ಈ ಎತ್ತಿಗೆ ಇದು ಮೂರನೇ ಕೂಟ ತಂದಾಕಿರೋದು, ಅರ್ಥ ಆಯ್ತಾ ಸರ್? ಇದು ನಾನು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ಟು ಹೊಸ ನಾರಾಯಣಿ ಹತ್ರ ತಂದೆ. ಆರಲ್ಲಿ ಬಿದ್ದೈತೆ ಎತ್ತು. ಈ ಎತ್ತು ಇನ್ನೂ ಹೆಚ್ಚು ಕಮ್ಮಿ ಹನ್ನೆರಡು ವರ್ಷದ ಹುಡುಗ ಮನುಷ್ಯರು ಇದರಲ್ಲಿ. ನಾನು ತಂದು ಮೂವತ್ತು ವರ್ಷದ ಹುಡುಗನ ಜೊತೆ ಮಾಡಿದ್ದೀನಿ.
ಹೆಂಗಿರುತ್ತೆ ಹೇಳಿ ಅದು? ಆ ಥರ ಲೆಕ್ಕಾಚಾರಕ್ಕೆ ಆಗ್ಬಿಟ್ಟಿದೆ. ಗಾರಲ್ಲಿ ಬಿದ್ದೋಗಿದೆ, ಇದು ಎರಡಲ್ಗಿದೆ. ಆಯಿತಾ ಸರ್? ಕಿತ್ತಾಕ್ದೆ. ಈ ಥರದ್ದು ಇದು ಮೂರನೇ ಎತ್ತು. ನಾನು ಎರಡೆರಡು ಲಕ್ಷ ಎರಡೆರಡು ಲಕ್ಷ ಅಂತ ತರೋದು ಸರಿ, ಅದು ತಂದು ಅದು ನಾನು ಹೆಚ್ಚು ಕಮ್ಮಿ ಮೂರು ತಿಂಗಳು ನಾಲ್ಕು ತಿಂಗಳಿಂದ ಮೇಯಿಸ್ತಾ ಇದ್ದೀನಿ. ಹಳೆ ಎತ್ಕೊಳ್ಳ ಅದೇ ಥರ ಅದೇ ಥರ ಮೇಯಿಸಿದ್ದೀನಿ. ಖರ್ಚು ಏನು ಬರ್ತದೆ ಇವಾಗ? ಈ ಎತ್ತು ಎಷ್ಟಕ್ಕೆ ನಿಂತ್ಕೊಳ್ಳುತ್ತೆ ಸರ್? ಇವಾಗ ನಾನು ಅಷ್ಟೆಲ್ಲ ಖರ್ಚು ಮಾಡಿ ನಾನು ಇದಕ್ಕೊಂದು ಕೂಟ ಮಾಡಾದ್ಮೇಲೆ ಅಬ್ಬಪ್ಪ ಅಣ್ಣ ಆಯಿತು ಬಾರಪ್ಪ ಆಯಿತು ನಾನು ಅಂತ ಎರಡು ಲಕ್ಷ ಕೊಡೋಕ್ಕಾಯ್ತದ? ನೀವೇ ಹೇಳ್ಬಿಡ್ರಿ. ಇವಾಗ ನೀವು ಹೇಳಿದ್ರಿ ಅಯ್ಯೋ ಹತ್ತು ಲಕ್ಷ ಹನ್ನೆರಡು ಲಕ್ಷ ಅಂತ ಹೇಳ್ತಾರೆ ಅಂತ. ಸರ್ ಕಸುಬ್ದಾರರು ಇವಾಗ ನೋಡಿ ಸರ್, ಮಂಡ್ರು ಯಾರು ದನ ಸಾಕೋರು ಯಾರು ಇವತ್ತೊಂದು ದಿನದಲ್ಲಿ ನಿಮಗೆ ಒಂದು ನಮ್ಮ ಚಂದ್ರಾಪಣ್ಣ ಜಾತ್ರೆಗೆ ಬರ್ರಿ, ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಜೊತೆ ಬೇಕಾ ಕರುಗಳು, ನಲ್ವತ್ತು ಸಾವಿರ ರೂಪಾಯಿ ಜೊತೆ ಬೇಕಾ, ಅರವತ್ತು ಸಾವಿರಕ್ಕೆ ಬೇಕಾ, ತುಂಬ ಚೆನ್ನಾಗಿರೋ ಬೇಕಾ, ನಾನು ಕೊಡಿಸ್ತೀನಿ. ಇವತ್ತಿನ ದಿನದಲ್ಲೂ ಇದೆ ನೋಡಿ ಸರ್ ಕಸುಬ್ತನ. ಇವತ್ತು ಒಂದು ಮನೆಗೆ ಹೋದಾಗ ಒಬ್ಬ ಮಂಡ, ಒಬ್ಬ ಕಸುಬ್ದಾರ, ಈ ಎತ್ತಿಗೆ ನನ್ನ ಕೂಟ, ಈ ಎತ್ತಿಗೆ ಹಿಂಗಿದೆ ಸರ್, ನೂರು ಜನ ಶೋ ಶೋಧಿಸ್ತಾರೆ. ಒಂದು ಎತ್ತು ಬಂದು ನೋಡಿ ಹಿಂಗೆ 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 ಮಾಡಿ, ಹಳೆ ಕಾಲದಲ್ಲಿ ಇನ್ನೂ ತಾದ್ದಿರಲ್ಲ ಇದ್ದಾರೆ, ನಾನು ನೋಡಿದ್ದೀನಿ. ಅವ್ರು ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಕಣ್ಣು ಇದು ಹಿಂಗೆಲ್ಲ ಹೊಡ್ಕೊಂಡು ಕಿವಿ ಮೂಸು ನೋಡ್ಕೊಂಡು ಹಿಂಗೆ ಅಂದ್ಕೊಂಡು ಹಿಂಗೆ ಹೊಡ್ಕೊಂಡು ಹಂಗೆ ಹೊಡ್ಕೊಂಡು ಅಲ್ಲಿ ಹೊಡ್ಕೊಂಡು ಸುಳಿ ಒಂದು ಒಂದೇ ಒಂದು ಕೂದಲು ಸಹ ಸೋ ಶೋ ಸೋಸ್ತಾರೆ. ಹೆಂಗೇಳಿ ನಮ್ಮ ಮನೇಲಿ ನಮ್ಮ ತಾಯಿದಿರು ಅಕ್ಕಿ ಸೋಸ್ತಾರಲ್ಲ, ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಆ ಥರ ಸೋಸ್ತಾರೆ. ಆ ಥರ ಜನದಲ್ಲಿ ನೂರು ಜನ ನೂರು ಜನ ಕೈಯಿಂದ ಸೋಸಿ ಅದು ಪಾಸಾಗಿ ಒಂದು ಜೊತೆ ಕೂಟ ನಿಂತಾಗ ಅದು ಎತ್ತು ಬೆಲೆ. ಅರ್ಥ ಆಯ್ತಾ ಸರ್? ಇವತ್ತು ಕಸುಬ್ದಾರು ಬಂಡವಾಳ ಹಾಕ್ತವ್ರೆ, ಖುಷಿ ನಮಗೆ. ಇವಾಗ ಯಾವುದಪ್ಪ ಹೆಲಿಕಾಪ್ಟರ್ ಬಾಯ್ಜ ಆರು ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡೋಗಿದ್ದು, ಅದು ದೊಡ್ಡದು ದೊಡ್ಡ ಮೊತ್ತನೇ. ಇವತ್ತು ಫಾರ್ಚುನರ್ ಹೊಡೆದೈತೆ ಐವತ್ತು ಲಕ್ಷ ರೂಪಾಯಿ ಫಾರ್ಚುನರ್ ಕಾರ್ನ ಮನೆ ಮುಂದೆ ವಿತೌಟ್ ಇ ಎಮ್ ಐ ಮನೆ ಮುಂದೆ ಬಂದು ನಿಲ್ಸೋನೆ ಒಬ್ಬ ರೈತ ಅಂದರೆ ಹುಡುಗಾಟಗಳ. ಆ ಆ ಓರಿಗೆ ಕೊಡ್ರಿ, ನಾನೇ ಇವತ್ತು ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಕೊಡ್ತಾರೆ ಅಂದರೆ ದಿನ ನಾನು ಹೇಳ್ತಾರೆ, ನಾನು ದುರಂಕರನೇ ಹೇಳ್ತಾ ಇಲ್ಲ, ಮಾತನ್ನು ವರ್ಷದಲ್ಲಿ ಹೇಳ್ತಾ ಇರೋದು. ನ ಇವತ್ತಿನ ದಿನದಲ್ಲಿ ಹಂಗೆ ಆಗೋಗ್ಬಿಟ್ಟಿದೆ. ಅರ್ಥ ಆಯ್ತಾ ಬ್ರದರ್? ಅದನ್ನು ಬಿಟ್ಬಿಡ್ರಿ. ಇವತ್ತು ನಿಮ್ಮ ಮನೆ ಬಾಗ್ಲಿಗೆ ಬಂದಾಗ ನನ್ನ ಹತ್ರ ಒಂದು ಲಕ್ಷಕ್ಕೆ ತೊಗೊಂಡೋಗಿ ನೀವು ಒಂದೂವರೆ ಲಕ್ಷ ಹೇಳಲ್ವಾ? ನಿಮ್ಮ ಮನೆ ಬಾಗ್ಲಿಗೆ ನಾನು ಬಂದು ಒಂದು ಲಕ್ಷಕ್ಕೆ ನಾನು ನಿಮ್ಮ ಮನೇಲಿ ಜರ್ದ್ಬಿಟ್ಟು ನಾನು ಎತ್ತು ತಗೊಬತ್ತೀನಿ. ಒಂದ ಕರ ನೀವು ಸಾಕಿದ್ದೀರ, ದನ ಕರ ಸಾಕಿದ್ದೀರ, ನಿಮ್ಮ ಮನೇಲಿ ಒಂದು ಕರ ಐತೆ, ಆ ಕರನ ಬಂದು ನಾನು ಇವತ್ತು ಐವತ್ತು ಸಾವಿರಕ್ಕೆ ನಿಮ್ಮ ಹತ್ರ ಕೇಳ್ತೀನಿ, ನೀವು ಕೊಡ ಒಂದು ಲಕ್ಷಕ್ಕೆ ತಗೋಬತ್ತೀನಿ. ನಾನು ಮನೆಗೆ ಬಂದರೆ ಅದು ಒಂದೂವರೆ ಲಕ್ಷನ ನಾನು ಹೇಳೋದು ಬೆಲೆ. ಅರ್ಥ ಆಯ್ತಾ ಬ್ರದರ್? ಆ ಮಾತು ಇವತ್ತು ನಡೀತಾ ಇದೆ. ಅದಕ್ಕೆ ನಾವು ಪ ತಪ್ಪು ಏನೋ ಅಯ್ಯಯ್ಯೋ ಹಂಗೆ ನಡೀತಾ ಇದೆ, ಸರಿಯಾದ ಪ್ರಶ್ನೆ, ಬಡವ್ರ ಬಗ್ರು ರೈತ ಇದು ದನ ಕಟ್ಟಕ್ಕಾಯ್ತಲ್ಲ ಸ್ವಾಮಿ. ನಾನು ಮನೆ ಏನೋ ಒಟ್ಟಿದ ಮನೇಲಿ ದ ಕರುಗಳು ತಂದು ಎರಡು ಲಕ್ಷ ಎರಡೂವರೆ ಲಕ್ಷ ಕೊಟ್ಟು ಕರ ತಂದು ಹದಿನೈದು ಸಾವಿರಕ್ಕೂ ಕೊಟ್ಟಿದ್ದೀನಿ. ಇವಾಗ ಕರುಗಳು ಕೂಟ ಮಾಡೋರು ಹೇಳ್ತೀನಲ್ಲ, ಮಿನಿಮಮ್ ನಾಲ್ಕರಿಂದ ಐದು ಕರ ಚೇಂಜ್ ಮಾಡಿರ್ತಾರೆ. ಒಂದು ಕರ ಕೂಟ ಮಾಡಬೇಕಾದ್ರೆ ಒಂದು ಕರ ಅಲ್ಲಿ ಬಿಡ್ತದೋ, ಒಂದು ಕರ ಕಾಲು ಬೆಂಡ್ ಬರ್ತದೋ, ಇಲ್ಲಾಂದ್ರೆ ಏನಾಯ್ತದೋ ಆಯ್ ಅದು ನಡೀತಾ ಇರ್ತದೆ ಸರ್. ಒಂದು ನೀವು ನಂಬಲ್ಲ, ಬಸ್ಸಪ್ಪ ಒಂದು ಜೊತೆ ಕೂಟ ಬೀಳಬೇಕು ಅಂದರೆ ನಾಲ್ಕು ಜನ ಒಂದೇ ಒಂದು ಯಾರ ಕಣ್ಣು ಬೀಳ್ದಂಗೆ. ಇವತ್ತು ಬಸ್ಸಪ್ಪನಲ್ಲಿ ಏನಾರ ಒಂದು ಐ ಬಿದ್ದರೆ ಮಾತ್ರ ದನ ಬದುಕೋದು ಅಂತ ದೊಡ್ಡವ್ರು ಹೇಳ್ತಾರೆ.
ಏನಾರ ಒಂದು ಸಣ್ಣ ಐಬಾರ ಇರ್ಬೇಕಂತೆ.
ಹ್ಞೂ ಹ್ಞೂ ಹ್ಞೂ
ಆ ಐಬಿರೋದೆಲ್ಲ ತೆಗ್ದಾಕಿ ಒಂದು ಜೊತೆ ಮಾಡಿ ಎರಡು ಎಲ್ಲರ ಕಣ್ಣು ಕುಕ್ಕೋ ಥರ ಒಂದು ಒಂದು ಜೊತೆ ಕರುಗಳು ಇಡಬೇಕು ಅಂದರೆ ಅವ್ನು ಸಾಕ್ದವನು ಗೊತ್ತು ಯಾವ ಥರ ಕಷ್ಟ ಇರುತ್ತೆ ಅಂತ. ಆ ಥರ ಕಷ್ಟ ಇರುತ್ತೆ ಸರ್. ಇವತ್ತೊಂದು ಜೊತೆ ನಿಂತವೆ, ಇವತ್ತು ನಡೀತಾ ಇದೆ, ಜಾತ್ರೆ ಹತ್ರ ಬಂತು, ಒಳ್ಳೊಳ್ಳೆ ರೇಟ್ ಕೊಡ್ತಾವ್ರೆ, ಖುಷಿ ಬೀಳ್ರಿ.
ಹೌದು,
ಅರ್ಥ ಆಯ್ತಾ ಸರ್? ಒಂದು ಒಂದು ಎಕರೆ ಜಮೀನು ಎಲ್ಲೂ ಬರಲ್ಲ ಹದಿನೈದು ಲಕ್ಷಕ್ಕೆ. ಅರ್ಥ ಮಾಡ್ಕೊಳ್ರಿ. ಅವತ್ತಿಂದ ನಮ್ಮ ತಾತಿರೋ ನಮ್ಮ ಅಬ್ದಿರ್ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿ ಒಂದು ಜೊತೆ ಮಾರಿದ್ರೆ ಅವತ್ತು ಹತ್ತು ಎಕರೆ ಜಮೀನು ಮಾಡೋರು ಯಾರು ಒಂದು ಜೊತೆ ದನ ಇದ್ರೆ ಮನೆಯಲ್ಲಿ, ಅವತ್ತಿನ ದಿನದಲ್ಲಿ ಹತ್ತು ಎಕರೆ ಜಮೀನ್ದಾರ ಜಮೀನು ಜಮೀನು ಕೊಂಡ್ಕೋಬೋದಾಯ್ತು ಒಂದೇ ಒಂದು ಜೊತೆ ಎತ್ತು ಒಳ್ಳೆ ರೇಟಲ್ಲಿ ಮಾರಿದ್ರೆ. ಸೊ ಇವಾಗ ದುಡ್ಡಿಗೆ ಅನ್ನೋದು ಪೇಪರ್ ಲೆಕ್ಕ ಅಂತ ಹೇಳ್ತಾರೆ, ದುಡ್ಡು ದಪ್ಪ ದುಡ್ಡು ಅಂತ ಕಾಣ್ತಾ ಐತೆ. ಆಮೇಲೆ ಕೆಲವ್ರು ಹೇಳ್ತಾರೆ ತಟ್ಟೆ ಜೋಡಿಸ್ತಾರೆ, ತಟ್ಟೆಲಿರ್ತಾರೆ, ಏನೋ ಹೊಸ ಹೊಸ ಸಂಪ್ರದಾಯ ನಾವೆಲ್ಲ ರೂಢಿಸ್ಕೊಂಡಿಲ್ಲ, ಬಟ್ ರೂಢಿಸ್ಕೊಂಡಿದ್ದಾರೆ.
ಬೆಳ್ಳಿ ತಟ್ಟೆ ಜೋಡಿಸ್ತಾರೆ.
ಓಲಿ ಬಿಡ್ರಿ, ಏನೋ ಒಂದು ಮಾಡಲಿ. ನಾನು ನಗೆ ಇವಾಗ ಅದೊಂದು ಟಾಪಿಕ್ ಬೇಕು ಕುತ್ಕೊಂಡು ಮಾತಾಡೋಕ್ಕೆ, ನಾವು ಮಾತಾಡ್ತೀವಿ, ಮಾತಾಡಿ ಮಾತಾಡೋಬಿಟ್ರಿ ನಗನ.
ಅದೊಂಥರ ಒಳ್ಳೇದಲ್ವ ಸರ್? ಈಗ ಖಾಲಿ ಕೈಯಲ್ಲಿ ಕೂಡ
ಇವತ್ತು ಏನೋ ಪೂಜೆ ಮಾಡಿಕೊಡ್ತಾರೆ, ಕೊಡ್ಬೇಕಾದ್ರೆ ನಮಗೂ ಆ ಸಂಪ್ರದಾಯ ಇಲ್ಲ. ನಾವು ಪೂಜೆ ಮಾಡೋದು, ಆರತಿ ಬೆಳ ಬೆಳಗೋದು, ಗಂಧದ ಕಡ್ಡಿ ಬೆಳಗೋದು, ನಮ್ಮ ದನ ಕೊಡ್ಬೇಕಾದ್ರೆ ನಾವು ತೊಳೆದ್ಬಿಟ್ಟು ಕೊಡಲ್ಲ. ತೊಗೊಂಡು ಹೋದವರು ಅಷ್ಟೇ. ಅವತ್ತಿನ ದಿನ ಅದು ಸಂಪ್ರದಾಯ, ನಮ್ಮ ಪೂರ್ವಿಕರು ಮಾಡ್ಕೊಂಬಂದಿರೋ ಸಂಪ್ರದಾಯ. ನಾವು ಕೊಟ್ಟು ನಮ್ಮ ಮನೆ ಹುಲ್ಲಿನ ಋಣ ಮುಗೀತಪ್ಪ ಬಸಪ್ಪ, ಮುಂದಿನ ಮನೆಗೆ ಹೋಗಿ ಮೆರಿ, ಮುಂದಿನ ಮನೆಯಲ್ಲಿ ಪೂಜಾ ಭಾವನೆಗೆ ಇರು, ಅವ್ರ ಪುಣ್ಯ ನಮಗೂ ಸಿಕ್ಲಿ ಅನ್ನೋದು ನಾವು ಒಂದು ನಮ್ಮ ಮನೇಲಿ ಹುಲ್ಲನ್ನ ತೆಗೆದ್ಬಿಟ್ಟು ಎಸ್ಬಿಟ್ಟು ಕೊಡ್ತೀವಿ. ಅರ್ಥ ಆಯ್ತಾ? ತಗೊಳ್ಳೋರು ಅಷ್ಟೇ. ಅದು ವಾಡಿಕೆ. ಇವತ್ತು ಏನೇನೋ ಸಂಪ್ರದಾಯ ಚೇಂಜ್ ಆಗ್ತಾ ಇದೆ ಕಲಿಯುಗ. ಇವತ್ತು ಏನು ಒಂದೊಂದು ದಿನಕ್ಕೆ ಒಂದೊಂದು ಚೇಂಜ್ ಆಯ್ತಾ ಇರ್ತದೆ. ಏನೋ ಆಗಲಿ ಬಿಡ್ರಿ ಅದೇ ಗೋಲಿ. ಹಾಂ, ಮತ್ತೆ ಇನ್ನೊಂದು ಸಮಾಚಾರ ಆರಾಮ?
ಹೇಳ್ಬೇಕು ಸರ್.
ಹಾಂ ಹಾಂ
ಈಗ ಮೂರು ಜೊತೆ ಕಟ್ಟಿದ್ದೀರಾ ಸರ್, ಇದ್ರ ಸ್ಪೆಷಾಲಿಟಿ ಏನು ಹೇಳ್ಕೊಡಿ ಸರ್.
ಬ್ರದರ್, ಇದು ಎರಡಲ್ಲೋ ಅದು ಆರಲ್ಲೋ, ನಾನು ಡೈರೆಕ್ಟಾಗಿ ಹೇಳ್ತೀನಿ, ಆರಲ್ಲಿ ಬಿದ್ದಿದೆ. ಸೊ ಇದಕ್ಕೊಂದು ಕೂಟ ಹುಡುಕ್ತಾ ಇದ್ದೀನಿ. ನಮ್ದು ಇನ್ನೂ ಜಾತ್ರೆ ಒಂದು ಕಾಲು ತಿಂಗಳೈತೆ, ನಾವು ಹುಡುಕ್ತಾ ಇದ್ದೀವಿ ಒಂದು ಜೊತೆ ಮಾಡಬೇಕು ಅಂತ. ನಾನು ಬಿಟ್ಕೊಡ್ತೀನಿ, ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಎರಡಲ್ಲಿನ ಕರ ಯಾವುದೂ ಇಲ್ಲ, ತುಂಬ ದೊಡ್ಡ ಮಾಡ್ತಲ್ಲ ಐತೆ, ಎಷ್ಟು ಜಾತ್ರೆ ಮಾಡ್ತದೆ. ಆಯಿತಾ? ನಂಗೆ ಇದಕ್ಕೊಂದು ಕೂಟ ಕೊಡ್ರಿ, ನಾನು ಕೊಡ್ತೀನಿ. ಅವಾಗ ನಾನು ಹೇಳ್ತೀನಿ, ಜೊತೆ ನನ್ನ ಜೊತೆ ಹತ್ತು ಲಕ್ಷ ಬೇಕಾದ್ರೆ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಇಲ್ಲ, ಹಂಗೆಲ್ಲ ಹೇಳ್ತಾ ಇರೋದು. ಬಟ್ ಆದರೆ ಇವತ್ತಿನ ದಿನ ಆಗೋಗ್ಬಿಟ್ಟಿದೆ, ಎತ್ತಿನ ಬೆಲೆ ಜಾಸ್ತಿ ಆಗಿದೆ, ದುಡ್ಡಿಗೆ ಬೆಲೆ ಇಲ್ಲ, ಒಳ್ಳೆ ಪದಾರ್ಥ ಎಲ್ಲೂ ಇಲ್ಲ. ಸೊ ಹಂಗಿದೆ. ಅವು ನಮ್ಮ ಮನೆ ಕರುಗಳು ಯಾವ ಕಡೆ ಒಂದು ಕಡೆ ಬಿದ್ದೈತೆ, ಒಂದು ಆರಲ್ಲಲ್ಲಿ ಐತೆ.
ಆರಲ್ಲ
ಸೊ ಈ ಲೆಕ್ಕಾಚಾರಕ್ಕವೆ.
ಸರ್.
ಇದೊಂದು ನಮ್ಮದು ಕುಂದೂರು ಮಠ ಅನ್ನೋದು.
ಏನಾಗ್ತಿದೆ, ಬರ್ತಾ ಬರ್ತಾ ಎತ್ತು ಎತ್ತು ಅಂತಾರೆ. ಈಗ ಇಲ್ಲಿಂದ ಮನೆಗೆ ಹೋಯ್ತು, ಅಲ್ಲಿಂದ ಹಂಗೆ ಹೋಯ್ತು ಹೋಯ್ತು ಅಂತಾರೆ. ಹೊಸ ಎತ್ತು ಊಟ ಹಾಕಕ್ಕೆ ಅಂತಂದ್ರೆ ಎತ್ತುಗಳು ಸಾಕೋರು ಯಾರಿದ್ದಾರೆ? ಕರ ಬೀಳಿಸ್ಬೇಕಲ್ಲ ಸರ್, ಈಗ ಎಲ್ಲ ಕೇಳ್ತಾರೆ.
ಸ್ವಾಮಿ, ಅದೇ ಇವಾಗ ನಾನು ಹೇಳ್ತಾ ಇರೋದು. ಇವಾಗ ವಾಟ್ಸಪ್ಪಲ್ಲಿ ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಆಗ್ತಾ ಇದೆ, ಸರಿಯಾದ ಪ್ರಶ್ನೆ ಕೇಳಿದೆ, ಓ ಅವ್ನಿಗೆ ಉರ್ಕೊಳಂಗೆ ಕೇಳಿದೆ. ಸ್ವಾಮಿ, ಅವರೆಲ್ಲ ಕೇಳೋರೆಲ್ಲ ಇವಾಗ ಹಸ ಕಟ್ಕೊಂಡು ಕರ ಇಳಿಸಿದ್ರೆ ಯಾಕಣ ಇಷ್ಟು ರೇಟ್ ಹೋಗುತ್ತೆ?
ಯಾರು ಕಟ್ಟರಲ್ಲ ಸರ್,
ಓ ನಿನ್ನ ಮನೇಲಿ ಇಲ್ಲ ಬಿಡು, ಮುಂದಿನ ಮನೇಲಿ ತಗೋತೀನಿ ನಾನು. ಇವಾಗ ನಿನ್ನ ನಿನ್ನ ಹತ್ರ ದುಡ್ಡು ದುಬಾರಿ ಹೇಳೇ ಹೇಳ್ತೀನಿ, ನಿನ್ನ ಮನೆಗೆ ನಿಮ್ಮ ಮನೇಲಿ ಬೇಡ ಬಿಡು, ಮುಂದಿನ ಮನೆ ಇನ್ನೊಂದು ಸಿಗುತ್ತೆ ಅಂದರೆ ಅಲ್ಲಿಗೆ ಹೋಗ್ಬೋದು. ಇಲ್ವಲ್ಲ ಸ್ವಾಮಿ, ಕರುಗಳಿಲ್ವಲ್ಲ, ಹಸ ಸಾಕ್ರಿ, ಹಸ ಸಾಕ್ರಿ, ಕರ ಕರ ಹುಟ್ಟು ನಿನ್ನ ಇವಾಗ ನನ್ನ ಮನೇಲಿ ಮೂರು ಹಸ ಅವಪ್ಪ, ನಮ್ಮ ಮನೇಲಿ ಇನ್ನೂ ಅಂತ ಒಳ್ಳೆ ಕರ ಹುಟ್ಟೇ ಇಲ್ಲ, ಏನು ಮಾಡಲಿ ನಾನು?
ಇಲ್ವಲ್ಲ. ಮುಂಚೆ ಆದರೆ ಮನೇಲಿ
ನನಗೆ ಬೇಕು, ನನಗೆ ಬೇಕು ಒಳ್ಳೆ ಕರ ಬೇಕು, ನಾವು ಹೋಯ್ತೀನಿ, ನಾನು ಹೋಗಿ ಹುಟ್ಟಿದ ಮನೇಲಿ ತರ್ತೀನಿ, ಅದು ಪಾಸ್ ಆಯ್ತದೋ ಫೇಲ್ ಆಯ್ತದೋ ನಾನು ಅವೆಲ್ಲ ಲೆಕ್ಕ ಇಟ್ಕೊಂಡಿರ್ತೀನಿ.
ಬೇಕು.
ಕಳ್ಕೊಂಡಿರೋದೇ ಉಂಟು ಸ್ವಾಮಿ. ಇವತ್ತು ಇವತ್ತು ಯಾರ ಕಸಬ್ದಾರ ಹತ್ರ ಒಂದು ಜೊತೆ ಕೂಟ ಮಾಡಿರ್ತಾರಲ್ಲ, ಅವ್ರ ಹತ್ರ ಹಿಂದಿನ ನೋವು ಏನಿದೆ ಅಂತ ಕೇಳ್ಕೊಳ್ಳೋಗ್ರಿ. ಇವತ್ತು ಯಾರು ಹನ್ನೆರಡು ಲಕ್ಷಕ್ಕೆ ಹದಿನೈದು ಲಕ್ಷಕ್ಕೆ ಯಾರು ಎತ್ಕೊಳ್ ಮಾರವ್ರೆ, ಅವರು ಎಷ್ಟು ಎತ್ಗಳು ಯಾ ಫೇಲ್ ಆಗಿ ಫೇಲ್ ಆಗಿ ಒಂಟಿ ಒಂಟಿ ಕಿತ್ತಿ ಕೂಟ ಮಾಡಿ ಎಷ್ಟು ಎತ್ಗಳಲ್ಲಿ ಕಳ್ಕೊಂಡಿರ್ತಾರೆ. ಒಂದೊಂದು ಎತ್ತಲ್ಲಿ ಪಡ್ಕೋತಾರೆ ಸರ್. ಇರೋದು ಹೇಳ್ಬಿಡ್ತೀನಿ ಬ್ರದರ್, ಇವಾಗ ನಾವು ಎತ್ ಕ ಎತ್ತಲ್ಲಿ ಬೇಜಾನ್ ಕಳ್ಕೊಂಡಿದ್ದೀವಿ, ಹಂಗೂ ಪಡ್ಕೊಂಡಿದ್ದೀವಿ. ಏನೋ ಹೋದ ವರ್ಷ ಪುಗ್ದಲ್ಲಿ ಏನೋ ಒಳ್ಳೆ ಬೆಲೆ ಬಂತು, ಒಳ್ಳೆ ದುಡ್ಡು ಸಿಕ್ಬಿಡ್ತು, ಸಮೀಪ ದುಡ್ಡು ಮಾ ಅದಲ್ಲ, ನಾವು ಕಳೆದಿದ್ದೀವಿ, ನಮಗೂ ಮೋಸ ಆಗಿದೆ, ಕೆಲವು ಏನೇನೋ ಆಗಿದೆ, ಎತ್ಕೊಳ್ಳಲ್ಲಿ ಆಗುತ್ತೆ. ಇವಾಗ ಎಲ್ಲ ಟೈಮು ವಾರ ಪೂರ್ತಿ every day is not Sunday ಅಂತ ಹೇಳ್ತಾರಲ್ಲ, ಆ ಥರ ಯಾವತ್ತೋ ಒಂದಿನ ಬರುತ್ತೆ, ಆವತ್ತಿನ ಗುಡುಕ್ಸ್ತಾರೆ. ಇವತ್ತು ಮೀಡಿಯಾ ಚೆನ್ನಾಗೈತೆ, ಎಲ್ಲ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ, ಖುಷಿ. ನನಗೇನಪ್ಪ, ನಂಗೆ ಅದ್ರಲ್ಲಿ ಗಿಲ್ಟೇ ಇಲ್ಲ. ಆಮೇಲೆ ಇದುವರೆಗೂ ನನಗೆ ಒಂದು ಇದು ನಿಮಗೆ ಹೇಳ್ಬಿಡ್ತೀನಿ, ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ನಾನು ಇದುವರೆಗೂ ಅಷ್ಟು ದೊಡ್ಡ ಬೆಲೆ ಕೊಟ್ಟು ಇಲ್ಲ, ಅಷ್ಟು ದೊಡ್ಡ ಬೆಲೆ ಕ ಇದು ಮಾಡಿಲ್ಲ, ನಾನು ಡಬಲ್ ಡಿಜಿಟ್ ದಾಟಿಲ್ಲ ಇದುವರೆಗೂ, ಆಯಿತಾ. ನಂದೇನಿದ್ರು ಏಳು ಒಂಬತ್ತು ಐದು ಆ ಲೆಕ್ಕಾಚಾರಕ್ಕೆ ಕೊಟ್ಟಿದ್ದೀನಿ. ನಾನು ತಂದಿರೋದೆಲ್ಲ ನೋಡ್ರಿ, ಒಂದೂವರೆ ಎರಡು ಲಕ್ಷ ರೂಪಾಯಿ ಒಂದು ಜೊತೆ ಎತ್ತಂದಿರ್ತೀನಿ ನಾನು. ನಾನು ಕೊಟ್ಟಿರೋದೆಲ್ಲ ಏಳು ಲಕ್ಷ, ಏಳುವರೆ ಲಕ್ಷ, ಎಂಟು ಲಕ್ಷ ಕೊಟ್ಟಿದ್ದೀನಿ. ಇರೋದು ಹೇಳ್ತೀನಿ, ನಾನು ತಂದಿರೋದು ನನ್ನ ಬೆಲೆ ಇದು. ನನ್ನ ಎತ್ತಿಗೆ ನಾನು ಹಂಗೆ ಕಟ್ತೀನಿ, ನಾನು ಹಂಗೆ ಸಾಕಿರ್ತೀನಿ, ಹಂಗೆ ಇಟ್ಟಿರ್ತೀನಿ ಎತ್ತನ್ನ. ಯಾರೇ ಬಂದರು ಹಂಗೆ ಹೇಳೋದು. ಇವತ್ತು ಯಾರ ಮನೆ ಬ ನೋಡ್ರಪ್ಪ, ನನ್ನ ಗೊಂತಲ್ಲಿ ನಾನು ಹತ್ತು ಲಕ್ಷ ಹೇಳಿದ್ರು ನೀವು ಬಂದು ಒಂದು ಲಕ್ಷ ಕೇಳಿದ್ರು ನಂಗೆ ಬೇಜಾರಿಲ್ಲ. ದನ ಇದ್ದಂಗೆ ಕೇಳ್ರಿ. ಇವತ್ತು ಏನಪ್ಪ ಹಂಗೆ ಹೇಳ್ತಾನೆ, ಅವ್ರ ಗೊಂತಿಗೆ ಹೋಗೋದು ಬೇಡ ಅಲ್ಲ, ದಯವಿಟ್ಟು ನೀವು ಬನ್ನಿ. ಅವತ್ತಿನ ದಿನದಲ್ಲಿ ಯಾರು ನಾಲ್ಕು ಜನ ಏನು ಲೆಕ್ಕಾಚಾರ ಹೇಳ್ತಾರೆ, ನಾಲ್ಕು ಜನ ದೊಡ್ಡವ್ರು ಏನು ಮಾತಾಡ್ತಾರೆ. ಇವತ್ತು ಎತ್ತು ವ್ಯಾಪಾರ ಮಾಡ್ಬೇಕಾದ್ರೆ ದೊಡ್ಡವ್ರಿಗೆ ನಾವು ಬೆಲೆ ಕೊಟ್ಟೆ ಮಾಡೋದು. ನಾವು ನಾವಂತೂ ಅದನ್ನ ಪಾಲಿಸ್ಕೊಬತ್ತೀವಪ್ಪ. ನಾವು ದೊಡ್ಡವ್ರಿಗೆ ದೊಡ್ಡತನಕ್ಕೆ ದೊಡ್ಡ ಮಾತು ದೊಡ್ಡವ್ರ ಮಾತಿಗೆ ಬೆಲೆ ಕೊಡ್ತೀವಿ. ನಾವು ಆ ಥರದ್ದು ಎತ್ತು ಬಿಚ್ಕೊಟ್ಟಿರೋದು ಉಂಟು, ಸೋತು ಕೊಟ್ಟಿದ್ದೀವಿ, ಅರ್ಥ ಆಯ್ತಾ? ಬಟ್ ಆದರೆ ನಮ್ಮ ದಾವಣಿಲಿದ್ದಾಗ ಇವತ್ತಿನ ದಿನ ತಿಂಡಿ ರೇಟೇನು, ಏನು ಏನು ಖರ್ಚು, ನಾವು ಏನು ನಾವು ಸಾಕ್ತೀವಿ, ನಾವು ಕೆಲಸ ಮಾಡ್ತೀವಿ, ನಮ್ಮ ಕೆಲಸಗಾರರು ಕೆಲಸ ಮಾಡ್ತಾರೆ, ನಮ್ಮ ನಂದೇಣ್ಣನೂ ಇರ್ತಾನೆ, ಜೊತೆಲಿ ಎಲ್ಲರೂ ಕೆಲಸ ಮಾಡ್ತೀವಿ. ನಾವು ಚೇರ್ ಮೇಲೆ ಕೂತ್ಕೊಂಡು ಅವನೇ ಅಲ್ಲೇ ಅದೇ ಕೆಲಸ ಮಾಡ್ಬೇಕು, ಇದೇ ಕೆಲಸ ಮಾಡಿ ನಾವು ಮಾಡ್ತೀವಿ, ನಾವು ದನ ಕಟ್ಟಾಕ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ನಮಗೂ ಖರ್ಚುಗಳು ಬರ್ತವೆ, ಅದು ತಕ್ಕನಾಗ ನಾವು ಹೇಳ್ತೀವಿ. ಅರ್ಥ ಆಯ್ತಾ ಬದರ್? ಒಂದಿನ ನಾವು ನಮ್ಮ ಬೂಕ್ತಲ್ಲಿ ಒಂದು ಜಾತ್ರೆ ನಾವು ಮೆರವಣಿಗೆಗೆ ಮಿನಿಮಮ್ ಮೂರು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ. ನಮ್ಮ ಚಪ್ರಕ್ಕೆ ನಾವು ಖರ್ಚು ಮಾಡ್ತೀವಿ. ನಮ್ಗೆ ಅದ್ರಲ್ಲಿ ಲಾಭ ಬಂತು, ಅದು ತೊಗೊಂಡೋಗಿ ಮನೆ ಕಟ್ಟಿರೋದು ಅದೆಲ್ಲ ಸುಳ್ಳಲ್ಲ. ಓ ಸತಿ ಲಕ್ಷ ಲಕ್ಷ ಲಾಭ ಬಂತು, ಹಂಗೆ ಖರ್ಚು ಮಾಡ್ತೀವಿ, ಶೋಕಿ ಮಾಡ್ತೀವಿ, ನಮ್ಮ ಶೋಕಿ ನಾವು ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ದಿನದಲ್ಲಿ ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಹದಿನೈದು ಲಕ್ಷ ನಡೀತಾ ಇರೋದು ಮುಂದಿನ ದಿನದಲ್ಲಿ ಇಪ್ಪತ್ತೈದು ಲಕ್ಷಕ್ಕೆ ಹೋಗ್ಲಿ. ರೈತರುಗಳು ಯಾರು ಭಯಪಡ್ಬೇಡ್ರಿ, ಯಾರು ಬಡವರು ಎಸ್ಸಾಕಕ್ಕಾಗಲ್ಲ ಅಂತ ಹೇಳ್ಬೇಡ್ರಿ. ಇವತ್ತು ದನ ಸಿಗ್ತವೆ ಎಲ್ಲ ಕಡೆನೂ. ಹದಿನೈದು ಸಾವಿರ ರೂಪಾಯಿಗೆ ಬೇಕಾ ನಿಮಗೆ? ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಬೇಕಾ? ನಮ್ಮ ನಮ್ಮ ಚಂದ್ರಪ್ಪಣ ಜ ಸಂತೆಗೆ ಬರ್ರಿ, ನಾವು ಕೊಡ್ತೀವಿ.
ಸಿಗ್ತಾವೆ, ಇಲ್ಲ ಅಂತ
ನಮ್ಮ ಗಂಡಸಿ ಸಂತೆಗೆ ಬರ್ರಿ, ನಿಮ್ಮ ಕರುಗಳು ಬೇಕಾ? ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಇನ್ನೊಂದು ಏನ ನಲ್ವತ್ತು ಸಾವಿರಕ್ಕೂ ಕೊಡಿಸ್ತೀವಿ. ಇದು ಇದು ಮಾತ್ರ ನಾವು ಬದ್ಧ.
ಸರ್, ಈಗ ಮುಂಚೆ ಆದರೂ ಮನೆಯಲ್ಲೇ ಹಸುಗಳು ಕಟ್ಟೋರು, ಈಗೇನಾಗಿದೆ, ಎಲ್ಲೋ ಹಳುಬ್ರು ಇದ್ದರೆ ಮನೇಲಿ ಬಾಣಂತಿಗೆ ಬೇಕು ಅಂತ ಹಿಡ್ಕೊಂಬಂದು ಮಗುಗೆ ಹಾಲು ಕುಡಿಸ್ಬೇಕು, ಅದು ಇಲ್ಲೇ ಆದರೆ ಊರಲ್ಲಿ ಎಲ್ಲ ಬೆಂಗ್ಳೂರು ಬೇಕು ಅಂತ ಆಡ್ತಿರ್ತಾರೆ.
ಹ್ಞೂ
ಎಲ್ಲ ಈಗ ಆಟೋ ಓಡಿಸೋರು ಬೆಂಗ್ಳೂರು ಬೇಕು, ಕಸ ಗುಡಿಸೋರು ಬೆಂಗ್ಳೂರು ಬೇಕು ಅಂತ ಮದುವೆಯಾಗಿ ಹೋಗ್ತಾರೆ.
ಹ್ಞೂ
ಏನೋ ಇಲ್ಲಿ ಚೆನ್ನಾಗಿದ್ದು ಏನೋ ಮಾಡ್ಕೊಂಡು ಅನುಕೂಲವಾಗಿದ್ದರೆ ಅಲ್ಲಿ ಬಾಣಂತಿ ಇದ್ದು ಮಗು ಇದ್ದರೆ ಅಂಥವ್ರು ಹಳುಬ್ರು ಇದ್ದರೆ ಕರ್ಕೊಂಬಂದು ಕಟ್ಟಿ ಕುಡಿಸ್ತಾರೆ.
ಹ್ಞೂ ಹ್ಞೂ
ಇಲ್ಲ ಅದೂ ಇಲ್ಲ, ಆ ಥರ ಆಗಿದೆ.
ಹ್ಞೂ
ಈ ಹಸನ ಕಟ್ಟಿದ ಮೇಲೆ ಕರೆಲ್ಲ ಉದುರ್ತದೆ, ಬೆಲೆ ಆಗ್ಬೇಕು. ಈಗ ಏನಾಗುತ್ತೆ ಸರ್, ಈರುಳ್ಳಿನೂ ಹಂಗೆ ಆಗ್ತಿರುತ್ತೆ. ಮೂವತ್ತು ಮೂವತ್ತು ರೂಪಾಯಿಗೂ ಕೆ ಜಿ ಸಿಗುತ್ತೆ, ಇಪ್ಪತ್ತು ರೂಪಾಯಿಗೂ ಕೆ ಜಿ ಸಿಗುತ್ತೆ.
ನೂರು ರೂಪಾಯಿ ಕೊಡ್ತೀನಿ, ಈರುಳ್ಳಿ ತೊಗೊಂಡಿಲ್ವ ನೀವು?
ತೊಗೊಂಡು ನೂರ ಅರವತ್ತು ರೂಪಾಯಿನೂ ಆಗಿತ್ತಲ್ಲ.
ಹ್ಞೂ, ಅದೇ ಅದು ಹೇಳಿದ್ದು ಒಂದು ಮಾತು.
ಹಂಗೆ ಡಿಮ್ಯಾಂಡ್ ಇದ್ದಂಗೆ ಆಗುತ್ತೆ.
ಇವತ್ತು
ಈರುಳ್ಳಿ ಜನ ಸಿಕ್ಕಿದ್ರೆ ಈ ತಂದು ಟೊಮಾಟೊ ರೋಡಿಗೆ ಸುರಿತಾರೆ, ಐದು ರೂಪಾಯಿ ಆರು ರೂಪಾಯಿ ಯಾರು ರೇಟ್ ಬಿಂತು ಅಂತ ಎಲ್ಲ ಹಂಗೆ ರೋಟಿ ಹೊಡಿತಾರೆ. ರೇಟ್ ಇದ್ದಾಗ
ನಾನು ಒಂದು ಯಾವುದೋ ಒಂದು ಮೊನ್ನೆ ಯೂಟ್ಯೂಬಲ್ಲಿ ಕಮೆಂಟ್ಗಳು ನೋಡಿದೆ. ಆ ಕಮೆಂಟ್ ಹೊಡೆಯೋರೆಲ್ಲ ಕಟ್ರೆ ಇವು ಹಸ್ಕೊಳ್ನ ನಿಮ್ಮನೆ ಬಾಗ್ಲಿಗೂ ಬರ್ತೀವಿ, ಲಕ್ಷ ಲಕ್ಷ ಕೊಡ್ತೀವಿ, ದುಡ್ಡ ಕೊಡಕ್ಕೆ ರೆಡಿ ಇದ್ದೀವಿ ಹಂಗಂತ ನೀವು ಏನ್ರಪ್ಪ ಇವಾಗ ಒಬ್ಬ ರೈತ ರೈತಂಗೆ ಸಿಗ್ತಲ್ಲ, ರೈತನೂ ಸರ್ ಒಳ್ಳೆ ಕರ ಇದ್ರೆ ಅವ್ರ ಮನೇಲಿ ಒಳ್ಳೆ ಕರ ಬಿದ್ದೈತೆ ಅಂದರೆ ಇವತ್ತು ರೈತರುಗಳು ಎಲ್ಲರಿಗೂ ಗೊತ್ತು ಸರ್. ಇವಾಗ ಕಸುಬ್ದಾರಂಗೆ ಇವಾಗ ಒಂದು ಮಾತು ಹೇಳ್ತೀನಿ, ಒಂದು ಕರ ಹುಡುಕ್ಬೇಕಂದ್ರೆ ಇವಾಗ ನಂದಿ ಅಣ್ಣ ಆಗಲಿ ನಾನಾಗಲಿ ಯಾರೇ ಆಗಲಿ ಸರ್, ಒಂದು ಸತಿ ನಾವು ಮನೆಯಿಂದ ಹೊರಗಡೆ ಹೋದ್ರೆ ಮಿನಿಮಮ್ ಐದರಿಂದ ಆರು ಸಾವಿರ ರೂಪಾಯಿ ಖರ್ಚಾಗುತ್ತೆ ಸರ್. ಅವತ್ತಿನ ದಿನದಲ್ಲಿ ಬರೀ ಹಿರಿಯರ್ ಸೇವೆಯಿಂದ ಚಂದ್ರಾಯಪಟ್ಟಣ ಬರೋ ಅಷ್ಟೊತ್ತಿಗೆ ಮೂರು ಜೊತೆಗೆ ಜೊತೆ ಮಾಡ್ಬೋದಾಯ್ತು, ಕೂಟ ಮಾಡ್ಬೋದಾಯ್ತು. ಇವತ್ತು ಹಂಗಲ್ಲ, ಒಂದು ಊರಿಂದ ಒಂದು ಡಿಸ್ಟಿಕ್ಕಿಂದ ಇನ್ನೊಂದು ಡಿಸ್ಟಿಕ್ ದಾಟಬೇಕು.
ಹೌದು.
ಒಂದು ಡಿಸ್ಟಿಕ್ಕಿಂದ ಇವತ್ತು ಹಾಸನ ಡಿಸ್ಟಿಕ್ಕಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಹೋಗ್ಬೇಕು. ನಾವು ಟೋಲ್ ಕಟ್ಕೊಂಡು, ನಾವು ಪೆಟ್ರೋಲ್ ಖರ್ಚು ಮಾಡ್ಕೊಂಡು, ನಾವು ನಾಲ್ಕು ಜನ ಹೋಗಿ ಊಟ ತಿಂಡಿ ಅಂದರೆ ಮಿನಿಮಮ್ ಐದರಿಂದ ಹತ್ತು ಸಾವಿರ ರೂಪಾಯಿ ಅವತ್ತೇ ಎಗರೋಯ್ತು. ಇರೋದು ಹೇಳ್ತೀನಿ. ಇವತ್ತು ಅವ್ನು ತಂದ್ಬಿಟ್ಟು ಲಾಸ್ಟ್ ಮಾಡ್ಕೊಂಡೆ, ಇಲ್ಲಪ್ಪ ನಾನು ಇಷ್ಟಕ್ಕೆ ಮಾರೋದು ಆಯಿತು, ಒಂದು ಲಕ್ಷಕ್ಕೆ ತಂದಿದ್ದೀನಿ, ಹಾಂ ಬಾಯ್ತು ಬಂದ್ಬಿಡು, ನಂದು ಆಗೋಯ್ತು, ತೊಂಬತ್ತು ಸಾವಿರ ರೂಪಾಯಿ ಕೊಡೋ ಮಕ್ಕಳು ಯಾರೂ ಇಲ್ಲ ಸರ್. ಇವತ್ತು ಕೆಲವೇ ಕೆಲವು ಜನ ಮಾತ್ರ ದನ ಕಟ್ತಾ ಇರೋದು, ಕೆಲವೇ ಕೆಲವು. ಅರ್ಥ ಆಯ್ತಾ ಗುರುಗಳೇ? ಒಂದು ಊರಲ್ಲಿ ಒಂದು ಜೊತೆ ಎತ್ಕೊಳ್ಳಿರೋದು ಹೆಚ್ಚೆಚ್ಚಾಗ್ಬಿಡೈತೆ. ಇವತ್ತು ಕಾಯಾಸೆ ಪಟ್ಟು ಕಟ್ತಾ ಇರೋರು ಸ್ವಾಮಿ ಇವತ್ತು ನಡೀತಾ ಇದೆ ಹಂಗೆ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ, ಯಾರು ಅನ್ಯತಾ ಕೆಟ್ಟ ತಿಳ್ಕೊಬೇಡ್ರಿ. ಇವತ್ತು ಆಗು ಹೋಗುಗಳು. ಸೊ ಇಷ್ಟು ಎಕ್ಸ್ಪ್ಲನೇಷನ್ ಎಂತ ಕೊಡ್ತಾ ಇದ್ದೀನಿ, ನಿಮ್ಮ ಬಾಯಲ್ಲೂ ಬಂದ್ಬಿಡ್ತಲ್ಲ, ನೀವು ಓಡಾಡ್ತಾ ಇರ್ತೀರಾ, ನೀವು ಹಸಾಕರಾಗಿ ಓಡಾಡ್ತಾ ಇರ್ತೀರಾ, ಬೆಲೆ ಏನು ಹೇಳ್ತೀರಾ, ಬೆಲೆ ಏನು ನಡೀತಾ ಇದೆ ಅವೆಲ್ಲ ನಿಮಗೂ ಗೊತ್ತು.
ಈಗ ನಾವು ನೋಡ್ತೀವಲ್ಲ ಸರ್, ಈಗ
ಬಟ್ ನೀವು ಕೇಳ್ಬಿಟ್ರಲ್ಲ ಅನ್ನೋದು ನನಗೆ ಇವಾಗ ಮೊನ್ನೆ ಯಾರೋ ಕೇಳಿದ್ರು ಒಬ್ರು, ನನಗೆ ಅವ್ರು ಯಾವ ಅರ್ಥದಲ್ಲಿ ಕೇಳಿದ್ರೋ ಗೊತ್ತಿಲ್ಲ ಒಟ್ಟಿನಲ್ಲಿ, ಬಟ್ ನೀವು ಕೇಳಿದ್ರಲ್ಲ, ನಿಮ್ಮ ಮನೇಲಿ ಹಸ ಕರ ಸಾಕೊಂಡು ಇವತ್ತು ನೀವು ಒಂದು ಯೂಟ್ಯೂಬ್ ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲ್ ಮಾಡ್ತಾ ಇದ್ದೀರಾ, ಖುಷಿ ಖುಷಿ ವಿಚಾರ.
ಈಗ ಜನಕ್ಕೆ
ನೀವು ಕೇಳ್ಬಿಟ್ರಲ್ಲ ಅದೊಂದು ಬಾರಿ.
ಸರ್ ನಮಗೂ ಕೊಡಲಿಲ್ಲ ಸರ್. ಈಗ ನಾವು ಹೋದಾಗ ನಿಮಗೂ ಅನುಭವಿಸಿರ್ತೀರ, ನಾವು ಹೋದಾಗ ನೋಡಿ ಬಿಡಪ್ಪ ನಿಮ್ದೆಲ್ಲ ನಮಗೆ ಐವತ್ತು ಸಾವಿರ ಬಡವಲ್ಲ ಲಕ್ಷ ಹೇಳ್ತಾರೆ.
ಹ್ಞೂ ಹಾಂ ಹ್ಞೂ ಅಯ್ಯೋಯ್ಯಪ್ಪ, ನಾವು ನಂದೇ ಹೆಣ ಹೇಳ್ತಾನೆ, ನೀನೆಲ್ಲೋ ಬರಲೇ ಬೇಡಪ್ಪ ಅನ್ನೋ ಮಟ್ಟಕ್ಕೆ ಹೇಳ್ತಾನೆ.
ನಿಮ್ಗೆ ಹತ್ರ ಎಕ್ಸ್ಪೀರಿಯನ್ಸ್ ಆಗಿದೆ ಸರ್?
ನಾವು ಹಂಗೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ನಮ್ಗೆ ಕೇಳ್ತಾರೆ, ಬಟ್ ಆರೆ ನಾವು ಕೊಟ್ಟು ತಂದಿದ್ದೀವಿ ಸರ್, ನಾವು ಕೊಟ್ಬಿಟ್ಟು ಅವ್ರಿಗೆ ಮೋಸ ಮಾಡಿ ಅವ್ರ ಹತ್ರ ಕಮ್ಮಿ ತಂದು ನಾವು ಜಾಸ್ತಿ ಮಾಡಬೇಕು. ಅಣ್ಣ ಪದಾರ್ಥ ಇದ್ದಂಗೆ ಹೇಳ್ರಣ ಬೆಲೆ. ಅಣ್ಣ ಚಿಕ್ಕಮಂಗ್ಳೂರಲ್ಲಿ ನಾನು ಹೇಳ್ತಾ ಇಲ್ವಾ, ಚಿಕ್ಕಮಂಗ್ಳೂರಲ್ಲಿ ಒಂದು ರೇಸ್ ಎತ್ತು ಐದು ಲಕ್ಷ ರೂಪಾಯಿ ಕಡಿಮೆ ಯಾರು, ಐದು ರೇಸ್ ಚೆನ್ನಾಗಿ ಹೊಡೆದಿರೋದು ಒಳ್ಳೆ ಎತ್ತುಗಳು ಐದು ಲಕ್ಷ ರೂಪಾಯಿ ಕಡಿಮೆ ಯಾರು ಕೊಡಲ್ಲ ಸರ್.
ಐದು ಹತ್ತು ಲಕ್ಷ ಕಮ್ಮಿ ಯಾರು ಕೂಡ ಹೌದು, ಈ ತಟ್ಟೆ ಮೇಲೆ ಜೋಡಿಸೇ ಕೊಡ್ತಾರಲ್ಲ,
ಐದು ಹತ್ತು ಲಕ್ಷ ರೂಪಾಯಿ ಯಾರು ಕಡಿಮೆ ಕೊಡಲ್ಲ. ಇವತ್ತು ಮಾತ್ರ ಏನೋ ಜೊತೆ ಎತ್ತು ಮಾತ್ರ ಜೊತೆ ಎತ್ತು ಮಾತ್ರ ಇವತ್ತು ಎಲ್ಲರಿಗೂ ಅಯ್ಯೋ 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 ಪಾಪ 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 ರೇಸ್ ಎತ್ತುಗಳು ನಿಮಗೆ ಗೊತ್ತು.
ಕಣ್ಣು ಕಾಣ್ತ. ಈಗ ರೇಸ್ ಎತ್ಕೊಂಡು ಲಕ್ಷ ಗಟ್ಟಲೆ ಜೋಡಿಸ್ತಾರೆ, ಲಕ್ಷ ಗಟ್ಟಲೆ ಹೋಗಿದೆ ಜೋಡಿಸಿ.
ತಮಿಳ್ನಾಡಿಗೆಲ್ಲ ಎಷ್ಟೆಷ್ಟಿಗೆ ಹೋಗಿದೆ ಸರ್? ಅವು ಅವರು ತಟ್ಟೆ ಜೋಡಿಸಿಲ್ವಾ? ಅದೆಲ್ಲ ಯಾವತ್ತು ಮಾತಾಡನೇ ಇಲ್ಲ. ಇವತ್ತು ಯಾರು ಪಾಪ ಮಾಡಿ ನಾನು ಅವ್ರನ್ನೂ ವಹಿಸ್ಕೊಳಕ್ಕೆ ಹೋಗಲ್ಲ ಸರ್, ಇರೋದು ಹೇಳ್ತೀನಿ. ಅವ್ರನ್ನೂ ವಹಿಸ್ಕೊಂಡು ನಾನು ಇದಂತಲ್ಲ, ಎಲ್ಲರೂ ಒಂದೇ. ದನ ಸಾಕೋರೆಲ್ಲ ಅಣ್ತಮ್ದಿರು, ಯಾವ ಜಾತಿ ಭೇದ ಗೀದ ಏನೂ ಇಲ್ಲ ಇದರಲ್ಲಿ, ಎಲ್ಲರೂ ಅಣ್ತಮ್ದಿರುಗಳೇ. ನನಗಂತೂ ಖುಷಿ ಇದೆ ಸರ್. ಇವತ್ತು ಯಾರೋ ಬೆಂಗಳೂರು ಸೀಮೆಯವರಾಗಿರ್ಬೋದು, ನಮ್ಮ ಸೀಮೆಯವರಾಗಿರ್ಬೋದು, ಹೆಸ್ರುಗಳು ಯಾವ ಹೇಳ್ಕೊಂಡು ಹೋದ್ರು ಒಬ್ಬರ ಹೆಸ್ರು ಹೇಳಿದ್ರು ಒಬ್ರು ಬೇಜಾರೆ. ಯಾರಿಂದ ಯಾರು ಇವತ್ತು ಯಾರ್ಯಾರೋ ಏನೇನೋ ಟ್ರೋಲು ಪಾಲು ಅಂತ ಮಾಡಿಸ್ಕೊಂಡು ಹೋಗ್ತಾರೆ. ನಮಗಿಲ್ಲ ಸರ್, ನಮಗೆ ಮಾತ್ರ ಎಲ್ಲರ ಮೇಲೂ ಮರ್ಯಾದೆ ಇದೆ. ನಾನು ಸಾಕೋರು ಒಬ್ಬ ಚಿಕ್ಕ ಹುಡುಗ ಆಗಿರಲಿ ಅವನು ಅಣ್ಣ ಅಂತ ಕರೀತಾರೆ, ಎಲ್ಲರನ್ನೂ ಲೆಕ್ಕಾಚಾರಕ್ಕೆ ನಾವೆಲ್ಲರಿಗೂ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಯಾರ ಬಗ್ಗೆನೂ ಅನ್ಯತಾ ಬಾಯ್ ಭಾವಿಸಲ್ಲ, ಅನ್ಯತಾ ಬೈ ಬೈದಾಡಲ್ಲ, ಮಾತು ಕೂಡ ಆಡಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಈ ವಿಡಿಯೋಲಿ ಒಂದು ಹೇಳ್ತೀನಿ, ನಮ್ಗೆ ಯಾರ ಮೇಲೂ ದುಶ್ಮನಿ ಇಲ್ಲ, ಯಾರ ಮೇಲೂ ಇದೆಲ್ಲ ಈ ಹೆಚ್ಚಾಕಲ್ಲ ಏನು ಗೊತ್ತಾ, ಹೆಲ್ತಿ ಕಾಂಪಿಟೇಷನ್, ಖುಷಿ ಇದೆ. ಏ ಅವ್ರು ಸಾಕ್ತಾರೆ, ನಾವು ಸಾಕ್ಬೇಕಪ್ಪ, ಒಳ್ಳೆ ಇತ್ತು, ಅಷ್ಟೇ ಮುಗ್ದೋಯ್ತು. ಈ ಬ್ಯಾ ಅದು ಬಂದು ಈ ಹೊಟ್ಟೆ ಹುರ್ಕೊಳ್ಳೋದು ಅದೆಲ್ಲ ಇಲ್ಲವೇ ಇಲ್ಲ. ಅವ್ರು ಸಾಕೋರ, ನಾವು ಸಾಕೋಣ, ನಾವು ಬೆಳೆಸೋಣ ನಮ್ಮ ಮನೇಲಿ. ಹಂಗಂತ ಹೆಂಗೋ ದನ ಬೆಳಿತಾವ ಮನೇಲಿ, ಖುಷಿ ಅದೊಂದು ಅಷ್ಟೆ.
ಸರಿ ಸರ್, ಫೈನಲ್ ಏನಾದ್ರು ಇಷ್ಟಪಡ್ತೀರಾ ಸರ್?
ಫೈನಲ್ ಆಗಿ ಏನು, ರೈತರು ಉಳಿಸಿ, ರೈತರಿಗೆ ಒಳ್ಳೆ ಬೆಲೆ ಕೊಡ್ರಿ, ರೈತರಿಗೆ ದುಡ್ಡು ಕೊಡ್ರಿ, ರೈತರಿಗೆ ಜಾಸ್ತಿ ದುಡ್ಡು ಕೊಟ್ಟು ತಗೊಂಡೋಗ್ರಿ, ಆಯ್ತಾ?
ಹೆಣ್ಣು ಕೊಟ್ಟರೆ ಎಲ್ಲ ಆಗುತ್ತೆ ಸರ್. ಈಗ ಹೆಣ್ಣು ಕೊಡ್ತಿಲ್ಲ, ಫಸ್ಟ್ ಆಫ್ ಆಲು ಎಲ್ಲ ಬೆಂಗಳೂರು ಬೇಕು ಅಂತಾರೆ.
ಹ್ಞೂ
ಇಲ್ಲಿದ್ರೆ ಸಾಕು, ಬೆಂಗಳೂರು ಗ್ರಾಮಾಂತರ ಎಲ್ಲಿ ಸರ್ ದನ ಸಾಕಾಯ್ತದ?
ಏ ಒಂದು ಜೊತೆ ಎತ್ತು ಮನೇಲಿ ಸಾಕಾರ ಒಂದು ಜೆ ಸಿ ಬಿ ಇದ್ದಂಗೆ ಮನೇಲಿ ಇವತ್ತು ಆ ಬೆಲೆ ಐತೆ. ಇವತ್ತು ಏನು ಅದು ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಅರಿವು ಮೂಡಿಸ್ಬೇಕು, ಹೆಣ್ಮಕ್ಳು ತಂದೆ ತಾಯಿಗೆ ಅರಿವು ಮೂಡಿಸ್ಬೇಕು. ಏನು ಮಾಡೋದೋ ಗೊತ್ತಿಲ್ಲ.
ಈಗ ಏನಂತ ನಾವು ಕಷ್ಟಪಟ್ಟಿದ್ದೀವಿ, ನಮ್ಮ ಮಗಳು ಕಷ್ಟಪಡೋದು ಬೇಡ, ಇಲ್ಲಿ ಯಾರು ಕೊಡ್ತಾರೆ, ಬಿಸಿಲು ಕೆಲಸ ಮಾಡ್ತಾರೆ, ಇದು ಮಾಡ್ತಾರೆ ಅಂತ.
ಒಂದೇ ಒಂದು ಮಾತು ಹೇಳ್ತೀನಿ ಅವ್ರಿಗೆ, ದಯವಿಟ್ಟು ಇವತ್ತು ಹಳ್ಳೀಲಿ ಇದ್ಕೊಂಡು ಆರೋಗ್ಯವಾಗಿರ್ತಾನೆ, ಬೆಂಗ್ಳೂರಿಗೆ ಹೋಗಿ ಆ ಹೊಗೆ ಕುಡ್ಕೊಂಡು ಸೆಕೆಂಡ್ ಡೆಲ್ಲಿ ಆಗ್ತಾಯಿದೆ, ಬೇರೆ ಲೆಕ್ಕಾಚಾರಕ್ಕೆ ಐತೆ. ಇವತ್ತು ಆಲ್ರೆಡಿ ಪೊಲ್ಯೂಷನ್ ನೂರು, ನೂರ ಹನ್ನೆರಡು, ನೂರ ಹದಿನೈದು ದಾಟ್ಬಿಡೈತೆ.
ಹೌದು
ಇವತ್ತು ಯಾವುದೋ ಡೆಲ್ಲಿ ಮುನ್ನೂರು, ಮುನ್ನೂರ ಇಪ್ಪತ್ತು ಇದರಲ್ಲಿದೆ. ಅತಿ ಶೀಘ್ರದಲ್ಲಿ ತುಂಬ ಬೇಗ ಬರ್ತಾ ಇದೆ.
ಹೌದು,
ದಯವಿಟ್ಟು ಹೆಣ್ಮಕ್ಳು ತಂದೆ ತಾಯಿ ಅರ್ಥ ಮಾಡ್ಕೊಳ್ಳೋದು ಏನು ಅಂದರೆ, ಯಾರು ನಿನ್ನ ಮಗಳು ತುಂಬ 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 ಸಮೃದ್ಧಿಯಾಗಿದ್ದು ಮುತ್ತೈದೆ ಭಾಗ್ಯ ಪಡ್ಕೊಂಡಿರ್ಬೇಕು ಅಂದರೆ ಹಳ್ಳಿ ಹುಡುಗರಿಗೆ ಹೆಣ್ಣು ಕೊಡ್ರಿ. ಕಣ್ಣು ಮುಂದೆ ಒಂಥರ ಲಕ್ಷಣವಾಗಿ ಏನೋ ಸೀರೆ ಉಟ್ಕೊಂಡು, ತಲೆ ತುಂಬ ಹೂ ಮಾಡ್ಕೊಂಡು, ಹಣೆಯಲ್ಲಿ ಕುಂಕುಮ ಇಟ್ಕೊಂಡು, ನಿಮ್ಮ ಕಣ್ಣು ಎದುರಿಗೆ ಓಡಾಡ್ಕೊಂಡು ಇರಬೇಕು ಅಂದರೆ ಹಳ್ಳಿ ಹುಡುಗರಿಗೆ ಹೆಣ್ಣು ಕೊಡ್ರಿ, ತುಂಬ ಚೆನ್ನಾಗಿರ್ತಾರೆ, ಖುಷಿ ಆಗತ್ತೆ ಅದೊಂದು.
ಸರಿ ಸರ್, ಒಳ್ಳೆಯದು, thank you sir.